ಬೀದರ ಜಿಲ್ಲೆಯ ಬಕ್ಷೋಡಿ ಗ್ರಾಮದ ಬೌದ್ಧ ವಿಹಾರದಲ್ಲಿ ಶ್ರೀಮತಿ ಲಕ್ಷ್ಮೀಬಾಯಿ ಈಶ್ವರ ಭಾವಿಕಟ್ಟಿ ಅವರು ಕಾಣಿಕೆಯಾಗಿ ನೀಡಿದ ಗೌತಮ ಬುದ್ಧರ ಮೂರ್ತಿಯ ಲೋಕಾರ್ಪಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. 1982ರಲ್ಲಿ ಕಮಿಟಿ ಹಾಲ್ ನಿರ್ಮಾಣವಾಗಿತ್ತು. ಆದರೆ ಇಲ್ಲೊಂದು ಸುಸಜ್ಜಿತವಾದ ಗೌತಮ ಬುದ್ಧರ ಮೂರ್ತಿ ಇರಲಿಲ್ಲ. ಶ್ರೀಮತಿ ಲಕ್ಷ್ಮೀಬಾಯಿ ಈಶ್ವರ ಭಾವಿಕಟ್ಟಿಯವರ ಮುಂದಾಳತ್ವದಲ್ಲಿ ಗ್ರಾಮದ ಕಮಿಟಿ ಹಾಲ್ನಲ್ಲಿ ಗೌತಮ ಬುದ್ಧರ ಮೂರ್ತಿಯನ್ನು ಬಹಳ ಶ್ರದ್ಧೆ ಭಕ್ತಿಯಿಂದ ಸ್ಥಾಪನೆ ಮಾಡಲಾಯಿತು. ಅಣದೂರಿನ ಪೂಜ್ಯ ಜ್ಞಾನಸಾಗರ್ ಬಂದೋಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಅವರ ಅಮೃತ ಹಸ್ತದಿಂದ ಮೂರ್ತಿ ಸ್ಥಾಪನೆ ಮಾಡಲಾಯಿತು. ಇದಕ್ಕೂ ಮುನ್ನ ಶ್ರೀಮತಿ ಲಕ್ಷ್ಮೀಬಾಯಿ ಈಶ್ವರ ಭಾವಿಕಟ್ಟಿಯವರ ನಿವಾಸದಿಂದ ಗೌತಮ ಬುದ್ಧರ ಮೂರ್ತಿಯ ಮೆರವಣಿಗೆ ಗ್ರಾಮದ ಪ್ರಮುಖ ವೃತ್ತ ರಸ್ತೆಗಳ ಮೂಲಕ ಹಾದು ಬೌದ್ಧ ವಿಹಾರ ತಲುಪಿತು. ಬಳಿಕ ಮಹಿಳೆಯರಿಂದ ಭಜನೆ ಕಾರ್ಯಕ್ರಮ ಜರುಗಿತು. ಈ ಕುರಿತಾಗಿ ಶ್ರೀಮತಿ ಲಕ್ಷ್ಮೀಬಾಯಿ ಈಶ್ವರ ಭಾವಿಕಟ್ಟಿಯವರು ಮಾತನಾಡಿ, ನಮ್ಮ ಮನೆಯವರಾದ ಈಶ್ವರಪ್ಪ ಭಾವಿಕಟ್ಟಿಯವರು ಏರ್ಫೋರ್ಸ್ ರಿಟೈರ್ಡ್ ಪರ್ಸನ್ ಆಗಿದ್ರು. ಅವರು ಗೌತಮ ಬುದ್ಧರ ಅನುಯಾಯಿಯಾಗಿದ್ದು ಗ್ರಾಮದಲ್ಲಿ ಕಮಿಟಿ ಹಾಲ್ ಅಭಿವೃದ್ಧಿ ಮಾಡಿದ್ರು. ಇಲ್ಲೊಂದು ಒಳ್ಳೆಯ ಮೂರ್ತಿ ಸ್ಥಾಪಿಸಬೇಕು ಎನ್ನುವುದು ನಮ್ಮ ಯಜಮಾನರ ಆಶಯವಾಗಿತ್ತು. ಹಾಗಾಗಿ ಪೆನ್ಷನ್ನಿಂದ ಬಂದ ಹಣದಲ್ಲಿ ಇವತ್ತು ನಮ್ಮ ಯಜಮಾನರ ಆಶಯದಂತೆ ಗೌತಮ ಬುದ್ಧರ ಮೂರ್ತಿ ಸ್ಥಾಪನೆ ಮಾಡಿದ್ದು, ಗೌತಮ ಬುದ್ಧರು ಎಲ್ಲರಿಗೂ ಆಯು ಆರೋಗ್ಯ ನೀಡಿ ಕರುಣಿಸಲಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸುಂದರ್ ಬಾವಿಕಟ್ಟಿ ಹಾಗೂ ಗ್ರಾಮ ಪಂಚಾಯತ್ನ ಸದಸ್ಯರಾದ ವಿಜಯಕುಮಾರ್ ಬಾವಿಕಟ್ಟಿ ಅವರು ಮಾತನಾಡಿ, ತಾಯಂದಿರ ದಿನದಂದು ನಮ್ಮ ತಾಯಿಯಿಂದ ನಮ್ಮ ಸಮಾಜಕ್ಕೆ ಒಳ್ಳೆಯ ಕಾಣಿಕೆ ದೊರೆತಿದೆ ಎಂದು ತಿಳಿಸಿದರು. ಇದೇ ವೇಳೆ ಭೀಮಣ್ಣ ಭಾವಿಕಟ್ಟಿ, ವಕೀಲರಾದ ಪರಮೇಶ್ವರ್ ಗೊಬ್ಬೆ ಹಾಗೂ ಸಂಗಮ್ ಭೀಮರಾವ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಬಂದೋಜಿ ಜ್ಞಾನಸಾಗರ್, ಗಣೇಶ ರೆಡ್ಡಿ ಚಿಂತಾಮಣಿ, ಮಾಜಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಆನಂದ್ ಕೊಳಾರ, ಪರಮೇಶ್ವರ್ ಗುಬ್ಬೆ, ಭೀಮಣ್ಣ ಸಂಗಮ್, ಶಿವಕುಮಾರ್ ಬಾವಿಕಟ್ಟಿ, ಬುದ್ಧ ಪ್ರಕಾಶ್, ವಿಜಯಕುಮಾರ್ ಭಾವಿಕಟ್ಟಿ, ಹಂತೆಪ್ಪ ಗುಬ್ಬೆ, ಸಂಜು ಗುಬ್ಬೆ, ರಾಜ್ಕುಮಾರ್ ಗುಬ್ಬೆ, ರಾಹುಲ್ ಸಂಗಮ್, ಸೋಪಾನ ಕಾಂಬ್ಳೆ, ಸಚಿನ್ ಏರ್ಫೋರ್ಸ್, ರೋಹಿತ್ ಗುಬ್ಬೆ, ಲಖನ್ ಬಡಿಗೇರ್ ಸೇರಿದಂತೆ ಇನ್ನಿತರರು ಇದ್ದರು.
Khamatu taṃ mamaṃ. Yaṅkiñci ratanaṃ loke vijjati vividhā phuto ratanaṃ dhammasamaṃ natthi, tasmā sotthī bhavantu me. Supaṭipanno bhagavato sāvakasaṅgho, ujupaṭipanno bhagavato sāvakasaṅgho, ñāyapaṭipanno bhagavato sāvakasaṅgho, sāmīcipaṭipanno bhagavato sāvakasaṅgho, yadidaṃ cattāri purisayugāni aṭṭha purisapuggalā, esa bhagavato sāvakasaṅgho, āhuneyyo pāhuneyyo dakkhiṇeyyo añjalikaraṇīyo anuttaraṃ puññakkhettaṃ lokassāti. Saṅghaṃ
ಜೈ ಭೀಮ್ ರೀ. ನಮ್ಮ ಮನೆಯವ್ರ ಹೆಸರು ಈಶ್ವರಿ, ನಮ್ಮ ಹೆಸರು ಲಕ್ಷ್ಮೀಬಾಯಿ. ನಮ್ಗೆ ಪಿಂಚಣಿ ಬರ್ತದೆ ರೀ. ಅದು ನಾಲ್ಕು ಮಂದಿ ಹೆಣ್ಮಕ್ಳು, ಒಬ್ಬ ಹುಡುಗ ಮಗನ. ಮೂರ್ತಿ ಪಿಂಚಣಿ ರೊಕ್ಕ ಬರ್ತದೆ. ನಮ್ಮ ಮಗ ಅವ್ನ್ದು ಅವ ಕಮಸ್ತಾನ. ನಾವು ದೇವ್ರ ಹೆಸ್ರು ಮ್ಯಾಗ ನಮ್ಮ ಮನೆಯವ್ರು ಭೀ ನಡೀತಿರು ದೇವ್ರಿಗೆ. ಆ ಸಲ ಗೌತಮ ಬುದ್ಧನ ಮೂರ್ತಿ ಕೊಡಾರ ಅಂಥೇಳಿ ಮಾಡಿದೇವೆ ರೀ. ಮೂರ್ತಿ 4.5 ಫೀಟ್ ಅದ ರೀ. ಲಕ್ನೋನಿಂದ ತರ್ಸ್ಯಾರ ರೀ. ಅಷ್ಟೇ ರೀ. ಎಲ್ಲರಿಗೂ ಒಳ್ಳೆ ರೀತಿಯಿಂದ ನಡ್ಕೊಂಡು ಹೋಗಲಿ, ಎಲ್ಲರಿಗೂ ಆಶೀರ್ವಾದ ಮಾಡಿ.
ಮೊದಲಂತೂ ಇಲ್ಲಿ ಮೂರ್ತಿ ಇದ್ದಿದ್ದಿಲ್ಲ ರೀ ಈ ಬಕ್ಚೋಡಿ ಗ್ರಾಮದಾಗ. ಅದ್ರ ಸಲುವಾಗಿ ನಾವು ಏನು ಪ್ಲ್ಯಾನ್ ಮಾಡಿ ನಮ್ಮ ತಾಯರು ಹೇಳಿದ್ರು, ನಮ್ಮ ತಂದೆಯವ್ರ ಪೆನ್ಷನ್ ಬರ್ತದೆ, ಅದೇ ದುಡ್ಡಲ್ಲಿ ಒಂದು ತಂದು ಮೂರ್ತಿ ಇದು ಮಾಡ್ಬೇಕಂತ ಹೇಳ್ಯಾರ. ಅದ್ರ ಸಲುವಾಗಿ ನಾವು ಪ್ಲ್ಯಾನ್ ಮಾಡಿ ಮೂರ್ತಿ ತರ್ಸಿದೇವೆ ರೀ ಲಕ್ನೋನಿಂದ ತರಿಸಿ ಇವತ್ತು ಈಗ ಕಾಣಿಕೆ ಮಾಡಿದೆವು. ಬೆಳಗ್ಗೆ ಎಲ್ಲ ಟಿಫನು ಅದು ಇದೆಲ್ಲ ಎಲ್ಲ ಊರು ಜನ ಎಲ್ಲ ಸೇರಿ ಬಂದಿರು. ಎಲ್ಲ ಇದು ಮಾಡ್ಕೊಂಡು ತೊಗೊಂಬಂದು ಇಲ್ಲಿ ಇದು ಮಾಡಿದ್ದೇವೆ ರೀ. ಪೂಜೆ ಅದು ಮಾಡಿದೆವು. ಬಂತೇಜಿಯವರು ಬಂದಿರು. ಎಲ್ಲ ಕಾರ್ಯಕ್ರಮ ನಮ್ಮ.
ಬಕ್ಚೋಡಿ ಬುದ್ಧವಿಹಾರದಲ್ಲಿ ನಮ್ಮ ಅತಿಗೆಯರಾದ ಆಯುಷ್ಮತಿ ಲಕ್ಷ್ಮೀಬಾಯಿ ಈಶ್ವರ ಭಾವಿಕಟ್ಟಿಯವರು ಧಮ್ಮದಾನ ಕಾಣಿಕೆ ನೀಡಿದ್ದಾರೆ. ಬುದ್ಧ ಮಂದಿರ, ಭಗವಾನ್ ಗೌತಮ ಬುದ್ಧರ ಮೂರ್ತಿ ಇದು ಸುಮಾರು ವರ್ಷಗಳಿಂದ ಈ ಬಿಲ್ಡಿಂಗು ಕಟ್ಟಿದ್ದಾರೆ. ನಮ್ಮ ಅಣ್ಣರು ಈಶ್ವರ ಬಾವಿಕಟ್ಟಿ ಅವರು ಇದೇನು ಭಾಳಷ್ಟು ನೋಡ್ಕೊಂಡಿದ್ದರು. ಅದೇ ರೀತಿ ಈ ಭಾಳಷ್ಟು ವರ್ಷದಿಂದ ಈ ಮೂರ್ತಿ ಇರಲಿಲ್ಲ. ಅದಕ್ಕಾಗಿ ನಮ್ಮ ಅಣ್ಣವರ ಕನಸನ್ನು ನಮ್ಮ ಅತ್ತಿಗೆಯವರು ನಮ್ಮ ಪೂರೈಸಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ಇಂದಿನ ಕಾರ್ಯಕ್ರಮವನ್ನು ನಮ್ಮ ಜ್ಞಾನಸಾಗರ್ ಭಂತೇಜಿಯವರು ಬಂದು ಅವರ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡಿಸಿದೆವು. ಮತ್ತು ಮೆರವಣಿಗೆ ನಮ್ಮ ಬಕ್ಚೋಡಿ ಊರು ಸುತ್ತಮುತ್ತ ಮೆರವಣಿಗೆ ಮಾಡಿ ಇಲ್ಲಿ ಬಂದು ಇದು ಮಾಡಿದ್ದೆವು. ಅದಕ್ಕೆ ಇದು ಭಗವಾನ್ ಗೌತಮ ಬುದ್ಧರ ಒಂದು ವಿಶ್ವಕ್ಕೆ ಶಾಂತಿ ನೀಡಿದವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಧಮ್ಮನ್ನು ಸ್ವೀಕರಿಸಿದ್ದಾರೆ. ಅವರ ಬಾಬಾ ಸಾಹೇಬ್ ಅನುಯಾಯಿಗಳಿದ್ದ ಪ್ರಕಾರ ನಾವು ಕೂಡ ಅದನ್ನು ಬುದ್ಧ ಧರ್ಮವನ್ನು ಸ್ವೀಕರಿಸಿ ಈ ಕಾರ್ಯಕ್ರಮವನ್ನು ನಾವು ನಡೆಸಿದೆವು.
ಅದೇ ರೀತಿಯಾಗಿ ಈ ಒಂದು ಕಮಿಟಿ ಹಾಲಿನಲ್ಲಿ ಈ ಇವರ ಬುದ್ಧವಾಸಿಯಾದ ಈಶ್ವರ್ ಭಾವಿಕಟ್ಟಿಯವರು ಈ ಒಂದು ಕಮಿಟಿ ಹಾಲಿನಲ್ಲಿ ಸುಮಾರು ವರ್ಷದಿಂದ ಈ ಒಂದು ಕಮಿಟಿ ಹಾಲನ್ನು ಒಳ್ಳೆಯ ರೀತಿಯಿಂದ ಸ್ವಚ್ಛತೆ ಮಾಡಿಕೊಂಡು ಪ್ರತಿಯೊಂದು ಈ ಕಮಿಟಿ ಹಾಲಿಗೆ ಭಾಳ ಕಾಳಜಿ ವಹಿಸ್ತಿದ್ದರು. ಈ ಮೊದಲೇ ಹೇಳಿದಂಗೆ ಭೀಮಣ್ಣ ಭಾವಿಕಟ್ಟಿಯವರು ಹೇಳಿದ ಹಾಗೆ ಈ ಒಂದು ಈಶ್ವರ್ ಭಾವಿಕಟ್ಟಿಯವರ ಕನಸೇನಾಗಿತ್ತು ಅಂದರೆ ಈ ಒಂದು ಬಕ್ಚೋಡಿ ಗ್ರಾಮದಲ್ಲಿ ಈ ಒಂದು ಗೌತಮ ಬುದ್ಧನ ಮೂರ್ತಿ ಆಗಲಿ, ಗೌತಮ ಕಮ್ಯುನಿಟಿ ಹಾಲಾಗಲಿ ಸ್ವಚ್ಛತೆ ಇರಬೇಕು, ಎಲ್ಲರೂ ಒಳ್ಳೆ ರೀತಿಯಿಂದ ಇರಬೇಕು ಅಂತ ಅವ್ರ ಕನಸಾಗಿತ್ತು. ಈ ಒಂದು ಅವರು ಅವರ ಆತ್ಮಕ್ಕೆ ಗೌತಮ ಬುದ್ಧನು ಶಾಂತಿ ನೀಡಲೆಂದು ಈ ಒಂದು ಕಾರ್ಯಕ್ರಮದಲ್ಲಿ ಹೇಳಕ್ಕೆ ಇಚ್ಛಿಸ್ತೇನೆ. ಅದೇ ರೀತಿಯಾಗಿ ಈ ಒಂದು ಸುಂದರ್ ಭಾವಿಕಟ್ಟಿ ಮತ್ತು ಈಶ್ವರ್ ಶ್ರೀಮತಿ ಲಕ್ಷ್ಮೀಬಾಯಿ ಭಾವಿಕಟ್ಟಿ ಅವರಿಗೆಲ್ಲರಿಗೂ ಸಹ ಗೌತಮ ಬುದ್ಧನು ಅವರಿಗೆ ಒಳ್ಳೆಯ ಒಂದು ಈ ಒಂದು ಮೂರ್ತಿ ಕೊಟ್ಟಿದ್ದಕ್ಕಾಗಿ ಅವರಿಗೆ ಒಳ್ಳೆಯ ರೀತಿಯಿಂದ ಅವರಿಗೆ ನೆಮ್ಮದಿ, ಆಯುಸ್ಸು, ಅಂತಸ್ತು, ಹಣ ಎಲ್ಲ ಕೊಡಲೆಂದು ನಾ ಈ ಒಂದು ವೇದಿಕೆಯಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಜೈ ಭೀಮ್. ನನ್ನ ಹೆಸರು ಪರಮೇಶ್ವರ್ ಗುಬ್ಬೆ ಅಂತೇಳಿ.
ಈ ನಮ್ಮ ಕಮ್ಯುನಿಟಿ ಹಾಲು 1982ರಲ್ಲಿ ಸನ್ಮಾನ್ಯ ಗೋವಿಂದ ನಾರಾಯಣವರವರಿಂದ ಉದ್ಘಾಟನೆ ಆಗಿತ್ತು. ಆವತ್ತಿನ ಹಿಡಿದು ಇವತ್ತಿನವರೆಗೆ ನಮ್ಮಲ್ಲಿ ಮೂರ್ತಿನೇ ಇರಲಿಲ್ಲ. ಹೀಗಾಗಿ ಈ ಕಮ್ಯುನಿಟಿ ಹಾಲ್ ಬಗ್ಗೆದಾಗ ನಮ್ಮ ಮಾವರಾದ ಈಶ್ವರ ಭಾವಿಕಟ್ಟಿಯವರು ಭಾಳ ಆಸಕ್ತಿ ಉಳ್ಳವರು ಮತ್ತು ಇದು ಅಭಿವೃದ್ಧಿ ಮಾಡಬೇಕಂದ್ರೆ ಅವ್ರ ಮೇಲೆ ಒಂದು ಚಿಂತನೆ ಇತ್ತು. ಹೀಗಾಗಿ ಅವರು ಅವರ ಮನೆಯವರಾದ ಶ್ರೀಮತಿ ಲಕ್ಷ್ಮೀಬಾಯಿ ಅವರು ತಥಾಗತ ಗೌತಮ ಬುದ್ಧನ ಮೂರ್ತಿ ಈ ನಮ್ಮ ಕಮ್ಯುನಿಟಿಯಲ್ಲೇ ಕೊಟ್ಟಿದ್ದಾರೆ. ಅವರು ದೇವರು ಒಳ್ಳೆಯ ಮಾಡಲಿ ದೇವ ಪ್ರಾರ್ಥಿಸುತ್ತೇನೆ. ಅದಲ್ಲದೆ ಬೆಳಗ್ಗೆಯಿಂದ ಅಕ್ಕೋರ ಮನೆಯಿಂದ, ಶ್ರೀಮತಿ ಲಕ್ಷ್ಮೀಬಾಯಿ ಅಕ್ಕೋರ ಮನೆಯಿಂದ ಮೆರವಣಿಗೆ ಮೂಲಕ ತಥಾಗತ ಗೌತಮ ಬುದ್ಧರ ಮೂರ್ತಿ ತಂದು ಇಲ್ಲಿ ನಮ್ಮ ಆಣದೂರು ಜ್ಞಾನಸಾಗರ ಬಂತಿಯವರಿಂದ ಉದ್ಘಾಟನೆ ಮಾಡಲಾಯಿತು. ಅದಲ್ಲದೆ ಇದು ನಮ್ಮದು ಆನಂದ್ ನಮ್ಮದು ಸುಂದರ್ ಮೂರ್ತಿಯವರು ಅದಕ್ಕೆ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತು. ಅವರಿಂದ ಈ ಕಾರ್ಯಕ್ರಮ ನಡೆದಿದೆ. ಹೀಗಾಗಿ ನಮ್ಮ ಊರಿನವರಿಗೆ ತಥಾಗತ ಗೌತಮ ಬುದ್ಧರು ಆಶೀರ್ವಾದ ಇರಲಿ. ಅದಲ್ಲದೆ ನಮ್ಮ ಸಮಸ್ತ ನಮ್ಮ ಯಾರು ಬಾವಿಕಟ್ಟು ಎಲ್ಲರಿಗೆ ಕುಟುಂಬದವರು ದೇವರು ಒಳ್ಳೆ ಮಾಡಲಿ ನಾನು ಆಶಿಸುತ್ತೇನೆ.